ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಬೆಳ್ಳಂಬೆಳಗ್ಗೆ ರಾಜ್ಯದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಭರ್ಜರಿ ಬಂಪರ್ ಕೊಟ್ಟಿದ್ದಾರೆ ಗುಡ್ಡಿಸಿದ್ದಾರೆ ಸ್ನೇಹಿತರೆ ಇವಾಗ ಹತ್ತೊಂಬತ್ತನೇ ಕಂದರಿ ಹಣವನ್ನು ಪಡೆದು ಬಾಕಿ ಇರುವಂತಹ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಮೂರು ಕಂತುಗಳು ಹಾಗೆ ಕೆಲವೊಬ್ಬರಿಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಂದರಿ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನಿದ್ದಾರೆ ಸೊ ಇಲ್ಲಿ ಖುದ್ದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಬಾಕಿ ಇರುವಂತಹ ಒಟ್ಟು ಮೂರು ಕಂತುಗಳು ಅಂದ್ರೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಮೂರು ಕಂತುಗಳು ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಹೌದು ಹತ್ತೊಂಬತ್ತನೇ ಕಾಂತರಿ ಹಣ ಬಂದು ಜನವರಿ ತಿಂಗಳದು ಇಪ್ಪತ್ತನೇ ಕಾಂತರಿ ಹಣ ಬಂದು ಫೆಬ್ರವರಿ ತಿಂಗಳದು ಮಾರ್ಚ್ ಇಪ್ಪತ್ತು ಮಾರ್ಚ್ ಇಪ್ಪತ್ತೊಂದು ಏಪ್ರಿಲ್ ಇಪ್ಪತ್ತೆರಡನೇ ಕಂತು ಸೊ ಈ ರೀತಿಯಾಗಿ ಒಟ್ಟು ಏಪ್ರಿಲ್ ಕಂತಿನ ಇಪ್ಪತ್ತೆರಡನೇ ಕಾಂತಿ ಹಣದ ಬಗ್ಗೆ ಕೂಡ ಸಚಿವ ಲಕ್ಷ್ಮೀ ಅಂಬೇಳ್ಕರ್ ಅವರು ಭರ್ಜರಿ ಬಂಪರ್ ಗುಡ್ಡಿಸ ಕೊಟ್ಟಿದ್ದಾರೆ ಸೊ ಹಾಗಾದ್ರೆ ಇವತ್ತು ಬುಧವಾರ ತಾರೀಕು ನಾಲ್ಕರಂದು ಯಾವ ಯಾವ ಜಿಲ್ಲೆಗಳಿಗೆ ಗೃಹರಕ್ಷ್ಮಿ ಯೋಜನೆಯ ಪೆಂಡಿಂಗ್ ಇರುವಂತಹ ಇಪ್ಪತ್ತು ಇಪ್ಪತ್ತೊಂದು ಒಟ್ಟು ಈ ಎರಡು ಕಂತುಗಳು ಹಣ ಯಾವಾಗ ಜಮಾ ಆಗುತ್ತೆ ಹಾಗೆಯೇ ಇಪ್ಪತ್ತೆರಡನೇ ಕಂತಿ ಹಣದ ಬಗ್ಗೆ ಕೂಡ ಸಚಿವ ಲಕ್ಷ್ಮಿ ಅಬ್ಬಳಕರ್ ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಯಾವೆಲ್ಲ ಮಹಿಳೆಯರು ಇನ್ನೂ ಕೂಡ ನಮಗೆ ಕಂತಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಿದ್ರು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊಲವಾಗ ನೋಡಿ ಯಾಕಂದ್ರೆ ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಇರುವಂತದ್ದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಲ್ಲಿ ಬರುವಂತಹ ಬೆಲ್ ಬಟನ್ ಹೊತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹೌದು ಸ್ನೇಹಿತರೆ ಇಲ್ಲಿ ಅನೇಕ ಜನ ಮಹಿಳೆಯರು ಇನ್ನು ಕೂಡ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತ್ರಿ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಡೈಲಿ ಮಾಡ್ತಾನೆ ಇದ್ದಾರೆ ಸೊ ಇಲ್ಲಿ ಅನೇಕ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತ್ರಿ ಹಣ ಜಮಾ ಆಗಿದೆ ಹೌದು ಸ್ನೇಹಿತರೆ ಇಲ್ಲಿ ನೀವು ನೋಡಬಹುದು ಹತ್ತೊಂಬತ್ತನೇ ಕಂತ್ರಿನ ಎರಡ್ ಸಾವಿರ ರೂಪಾಯಿ ಹಣ ಜಮ ಆಗಿರುವಂತಹ ಡಿ ಸ್ಟೇಟಸ್ ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಯಾಕೆಂದ್ರೆ ಇಲ್ಲಿ ಅನೇಕ ಜನ ಮಹಿಳೆಯರು ನಮಗೆ ಹತ್ತೊಂಬತ್ತನೇ ಕಂತ್ರಿ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದಾರೆ ಅವ್ರಿಗೆ ಗೊತ್ತಾಗಲಿ ಎಂದು ಇಲ್ಲೊಂದು ಮಹಿಳೆಯರ ಡಿ ತೋರಿಸ್ತಾ ಸ್ಟೇಟಸ್ ಸ್ನೇಹಿತರೆ ಹೌದು ಸ್ನೇಹಿತರೆ ಇವತ್ತು ಬುಧವಾರ ತಾರೀಕು ನಾಲ್ಕರಂದು ಯಾವ ಯಾವ ಜಿಲ್ಲೆಗಳಿಗೆ ರೇಷ್ಮೆ ಯೋಜನೆಯ ಇಪ್ಪತ್ತನೇ ಕಂತ್ರಿ ಹಣ ಜಮಾ ಅಂದ್ರೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಇಪ್ಪತ್ತನೇ ಕಂತ್ರಿ ಹಣ ಜಮಾ ಆಗುತ್ತೆ ಅಂದ್ರೆ ಒಟ್ಟಿಗೆ ಜಮಾ ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗಳಿಗೂ ಹಣ ಸೊ ಇಂತಿಷ್ಟು ಜಿಲ್ಲೆಗಳಿಗೆ ಅಂದ್ರೆ ಒಂದು ವಾರದ ಒಳಗೆ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಗೂ ಇಪ್ಪತ್ತನೇ ಕಂತ್ರಿ ಹಣ ಹಂತ ಹಂತವಾಗಿ ಅಂದ್ರೆ ಪ್ರತಿದಿನ ಐದರಿಂದ ಆರು ಜಿಲ್ಲೆಗಳಿಗೆ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಗಳ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಇಪ್ಪತ್ತನೇ ಕಂತರ ಎರಡು ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಹಾಗೆ ಯಾರಿಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಾಂತರ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನು ಮಾಡ್ತಾನೆ ಇದ್ದಿರೋ ಅವರಿಗೆ ಇಪ್ಪತ್ತನೇ ಕಾಂತರಿ ಹಣದಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುವಂತದ್ದು ಹಾಗೆಯೇ ಇನ್ನು ಮುಂದೆ ಸ್ವಲ್ಪ ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಯಾವುದೇ ಕಂತುಗಳು ಹಣ ಜಮ ಆಗುವುದಿಲ್ಲ ಸ್ನೇಹಿತರೆ ಸರಿಸುಮಾರು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಹಣ ಜಮಾ ಆಗುವುದಿಲ್ಲ ಹೌದು ಏನಕ್ಕೆ ಜಮಾ ಆಗೋದಿಲ್ಲ ಅಂದ್ರೆ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಬಿ ಪಿ ಎಲ್ ರೇಷನ್ ಕಾರ್ಡ್ ನ ಪಡೆದುಕೊಂಡು ಗ್ರೀಷ್ಮಿ ಯೋಜನೆ ಹಣ ಪಡೆದಿದ್ದರು ಅವರಿಗೆ ಇನ್ನು ಮುಂದೆ ಗ್ರೀಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ ಅಂತ ರಾಜ್ಯ ಸರ್ಕಾರ ಆಲ್ರೆಡಿ ಖಡಕ್ ಹೇಳಿರುವಂತದ್ದು ಸೊ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವಾಗ ರೇಷನ್ ಕಾರ್ಡ್ ಗಳ ಫಿಲ್ಟರ್ ಗೆ ಕ್ಯಾನ್ಸಲ್ ಮಾಡುವಂತಹ ಪ್ರಕ್ರಿಯೆಯನ್ನು ಮತ್ತೆ ಶುರು ಮಾಡಿರುವಂತದ್ದು ಐ ಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಬಿ ಪಿ ಎಲ್ ರೇಷನ್ ಕಾರ್ಡ್ ಅನ್ನು ಹೊಂದಿರ್ತಾರೋ ಅವರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಅಷ್ಟೇ ಅಲ್ಲ ಗೃಹ ಜ್ಯೋತಿ ಕೂಡ ಬಂದಾಗುವಂತದ್ದು ಹೌದು ಇವರಿಗೆ ಇನ್ನು ಮುಂದೆ ಗೃಹ ಜ್ಯೋತಿ ಎರಡು ಸ್ಕೀಮ್ ಗಳ ಹಣ ಬೆನಿಫಿಟ್ ಇವರಿಗೆ ಸ್ಟಾಪ್ ಆಗುವಂತದ್ದು ಸೊ ಈ ರೀತಿಯಾಗಿ ಯಾರಿಗಿನ್ನೂ ಹತ್ತೊಂಬತ್ತನೇ ಕಾಲ ಹಣ ಬಂದಿಲ್ವೋ ಒಮ್ಮೆ ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಮನೆಯಲ್ಲಿ ಯಾರಾದರೂ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದಾರೋ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮನೆ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆ ಎಲ್ಲೋ ಭೇಟಿ ಕೊಟ್ಟು ಒಮ್ಮೆ ನಿಮ್ಮ ಅಪ್ಲಿಕೇಶ್ ಫಾರ್ಮೃಹ ಯೋಜನೆ ಅಪ್ಲಿಕೇಶನ್ ಫಾರ್ಮ್ ಚೆಕ್ ಮಾಡಿಕೊಳ್ಳಿ ಯಾಕಂದ್ರೆ ಈಗ ರಾಜ್ಯ ಸರ್ಕಾರ ಮತ್ತೊಮ್ಮೆ ಹೇಳಿದೆ ಸೊ ಒಂದು ವೇಳೆ ನೀವು ಬಡವರಾಗಿದ್ದು ನಿಮಗೂ ಕೂಡ ಗ್ರೀಷ್ಮ ಯೋಜನೆಯ ಹಣ ಬರ್ತಿಲ್ಲ ಅಂದ್ರೆ ಒಮ್ಮೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಲ್ಲಿ ಭೇಟಿ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎತ್ಕೊಂಡು ಒಮ್ಮೆ ಚೆಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ ಸೊ ಇವತ್ತು ಬುಧವಾರ ಯಾವೆಲ್ಲ ಜಿಲ್ಲೆಗಳಿಗೆ ಗ್ರೀಷ್ಮಿ ಯೋಜನೆಯ ಇಪ್ಪತ್ತನೇ ಕಂತ್ರ ಹಣ ಬರುತ್ತೆ ಅಂದ್ರೆ ರಾಜ್ಯದ ಎಲ್ಲ ಜಿಲ್ಲೆಗಳ ಮಹಿಳಾ ಬ್ಯಾಂಕ್ನ ಅಕೌಂಟ್ ಗೆ ಇಪ್ಪನೇ ಕಂತ್ರ ಎರಡ್ ಸಾವಿರ ರೂಪಾಯಿ ಹಾಗೂ ಹತ್ತೊಂಬತ್ತನೇ ಕಂತರ ಎರಡ್ ಸಾವಿರ ರೂಪಾಯಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುವಂತದ್ದು ಸೊ ಇಲ್ಲಿ ಗ್ರೀಷ್ಮಿ ಯೋಜನೆಯ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಈ ಬಾಕಿರುವಂತಹ ಮೂರು ಕಂತುಗಳು ಹಣ ಯಾವಾಗ ಬರುತ್ತೆ ಅಂತ ಖುದ್ದಾಗಿ ಸಚಿವೆ ಲಕ್ಷ್ಮಿ ಅಬ್ಬಕರ್ ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸೊ ಸಚಿವೆ ಲಕ್ಷ್ಮಿ ಅಬ್ಬಕರ್ ಅವರು ಏನು ಅಂತ ನೀವು ಕೂಡ ಲೈವ್ ಆಗಿ ನೋಡಿ ಸ್ನೇಹಿತರೆ ಇವಾಗ ಒಂದ್ ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಆರೋಪ ಕೇಳಿ ಬರ್ತಾ ಇದೆ ಅಂತ ಇಲ್ಲ ಈಗ ಮತ್ತೆ ಏಪ್ರಿಲ್ ಕೂಡ ಬಿಲ್ ಇನ್ನೊಂದು ವಾರದ ಒಳಗಡೆ ಫೆಬ್ರವರಿ ಜನವರಿ ಫೆಬ್ರವರಿ ಒಂದು ಅದು ಮಾರ್ಚ್ ನಮ್ಮ ಏನು ಫೈನಾನ್ಸ್ ಇಯರ್ ಸೊ ಮಾರ್ಚ್ ಒಂದ್ ತಿಂಗಳ ಹೆಚ್ಚು ಕಡಿಮೆ ಆಗಿದೆ ಮಿಕ್ಕಿರೋದು ಯಥಾ ಪ್ರಕಾರ ಯಾವ ರೀತಿ ಮುಂಚೆಯಿಂದನೂ ಹೋಗ್ತಾ ಇತ್ತು ಅದೇ ರೀತಿ ಹೋಗ್ತಾ ಇದೆ ಗೃಹಲಕ್ಷ್ಮಿ ಅಂದ್ರೆ ಇವಾಗ ಒಂದ್ ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಆರೋಪ ಕೇಳಿ ಬರ್ತಾ ಇದೆ ಅದನ್ನ ಯಾವ ರೀತಿ ನೋಡಿ ಎರಡು ತಿಂಗಳಿಂದ ಅಂತ ಇಲ್ಲ ಈಗ ಮತ್ತೆ ಏಪ್ರಿಲ್ ಇದನ್ನು ಕೂಡ ಬಿಲ್ ಮಾಡಿದೀನಿ ಏಪ್ರಿಲ್ ಕೂಡ ಇನ್ನೊಂದು ವಾರದ ಒಳಗಡೆ ಕ್ರೆಡಿಟ್ ಆಗುತ್ತೆ ಫೆಬ್ರವರಿ ಜಾನುವರಿ ಫೆಬ್ರವರಿ ಕೂಡ ಒಂದು ತಿಂಗಳದ್ದು ಅದು ಮಾರ್ಚ್ ಅದು ನಮ್ಮ ಏನು ಫೈನಾನ್ಸ್ ಇಯರ್ ಇರುತ್ತೆ ಮಾರ್ಚ್ೀತಿ ಸೊ ಒಂದು ವೇಳೆ ಇವತ್ತು ಬುಧವಾರ ತಾರೀಕು ನಾಲ್ಕರಂದು ನಿಮ್ಮ ಬ್ಯಾಂಕಿನ ಅಕೌಂಟ್ಗೆ ಗೃಹರಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂದ್ರೆ ಎರಡರಿಂದ ಮೂರು ದಿನ ವೇಟ್ ಮಾಡಿ ಯಾಕೆಂದ್ರೆ ರಾಜ್ಯ ಸರ್ಕಾರ ಹಂತ ಹಂತವಾಗಿ ಎಲ್ಲರಿಗೂ ಹಣವನ್ನು ಜಮಾ ಮಾಡುವಂತದ್ದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗೃಹರಕ್ಷ್ಮಿ ಯೋಜನೆ ಹಣವನ್ನು ಪಡೆದಿರುವ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್